Patil Lingayat ನಾಯಕರಾಗಲಿಕ್ಕೆ ಹೊರಟಿದ್ದಾರ ಅಂತ. ಯಾಕಂದರೆ ಈಗ ಯಡಿಯೂರಪ್ಪನವರು ಸ್ವಲ್ಪ ಮುಖ್ಯಮಂತ್ರಿಯಾಗಿ ಕೆಳಗಡೆ ಇಳಿದಾದ್ಮೇಲಿಂದ ನೋ ಡೌಟ್ ಯಡಿಯೂರಪ್ಪ ಏಕಮೇವ ದ್ವಿತೀಯ ನಾಯಕ. ಈಗ ಆ ಸ್ಥಾನವನ್ನು ತುಂಬಬೇಕು ಅಂತಂತಂದರೆ ನಾಯಕರಾಗಿ ಹೊರಹೊಮ್ಮಲೇಬೇಕು. ಅದಕ್ಕೋಸ್ಕರ ಪಾಟೀಲ್ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ. ಲಿಂಗಾಯತ ನಾಯಕ ಪಟ್ಟಕ್ಕೆ MB Patil plan ಮಾಡ್ತಾ ಇದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು MB Patil ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಿದ್ರು. ಎಲ್ಲ ಒಳಪಂಗಡಗಳನ್ನು ಸೇರಿಸಬೇಕು ಅಂತ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಲಿಂಗಾಯತ ನಾಯಕತ್ವಕ್ಕೋಸ್ಕರನೇ ಎಲ್ಲರನ್ನೂ ಒಟ್ಟಿಗೆ ಸೇರಿಸುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. Yediyurappa ಬಳಿಕ ಲಿಂಗಾಯತ ನಾಯಕನಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಪ್ರಯತ್ನನ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಈ ಹಿಂದೆ ಯಡಿಯೂರಪ್ಪನ ಪರವಾಗೂ ಕೂಡ ಪಾಟೀಲ್ ಬ್ಯಾಟಿಂಗ್ ಮಾಡಿದರು. ಯಡಿಯೂರಪ್ಪ ನಮ್ಮ ನಾಯಕ ಅಂತ MB Patil ಹೇಳಿದರು. ಸದ್ಯ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸ್ಕೊಳ್ತೀವಿ ಅಂತ MB Patil ಹೇಳಿದ್ದಾರೆ. ನಾನು ಈಗೆಲ್ಲ ಹೇಳಿದ್ದು, ನಾನು ಚುನಾವಣೆ ಆದ ನಂತರ ನಾನು ಲಿಂಗಾಯತ ವೀರಶೈವ ಆ ಧರ್ಮದ ಬಗ್ಗೆ ನಾನು ಮಾತಾಡುವಂಥದ್ದು ಅದು ಚುನಾವಣೆ ಆದಮೇಲೆ ಅನ್ನುವಂಥ ಮಾತನ್ನು ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಮುಖಾಂತರ ಕ್ಲಾರಿಟಿ ಕೊಡುವಂಥ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ತುಂಬ ಸ್ಪಷ್ಟ, ಲಿಂಗಾಯತರ ಉಪಪಂಗಡಗಳನ್ನು ಒಂದುಗೂಡಿಸಬೇಕು, ಈ ಮುಖಾಂತರ ನಾಯಕನಾಗಿ ಹೊರಹೊಮ್ಮಬೇಕು ಅನ್ನುವಂಥ ಉದ್ದೇಶ ಪಾಟೀಲ್ ಇರಬಹುದಾ ಅಂತ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಮೋದ್ ಶಾಸ್ತ್ರಿ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಗಮನಿಸಬೇಕಾದಂಥ ಸಂಗತಿ, ನೋ ಡೌಟ್ ಯಡಿಯೂರಪ್ಪ ಲಿಂಗಾಯತ ನಾಯಕರು ಏಕಮೇವ ದ್ವಿತೀಯ ನಾಯಕ, ಅದರಲ್ಲಿ ಡೌಟೇ ಇಲ್ಲ. ಆದರೆ ಈಗ ಗೊತ್ತಿದೆ ಸ್ಥಿತಿಗತಿಗಳು ಏನಾಗಿದೆ ಅಂತ. ಹೀಗಾಗಿನೇ MB Patil ಇದಕ್ಕೋಸ್ಕರ ತೀವ್ರ ಕಸರತ್ತನ್ನು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ ನೋಡಿದ್ರೆ. ಯಾಕಂದರೆ ಎಲ್ಲ ಒಳಪಂಗಡಗಳನ್ನು ಸೇರಿಸ್ತೀವಿ, ಲಿಂಗಾಯತರನ್ನ ವೀರಶೈವರನ್ನ ಒಟ್ಟೊಟ್ಟಾಗಿ ತೆಗೆದುಕೊಂಡು ಹೋಗಿ ನಾವು ಬೇರೆ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತೀವಿ. ಆದರೆ ಈಗಲ್ಲ, ಚುನಾವಣೆ ಆದ ನಂತರ ನಾವೆಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ, ನಮ್ಮ ಭಿನ್ನಾಭಿಪ್ರಾಯಗಳೇನಿದೆ ಅದೆಲ್ಲವನ್ನು ಕೂಡ ಬಗೆಹರಿಸ್ಕೊಳ್ತೀವಿ. ಯಾಕೆ ಈ ಪ್ರಶ್ನೆ ಬಂತು ಈ ಸಂದರ್ಭದಲ್ಲಿ? ನೋಡಿ, ಇದಕ್ಕೆ ಸಂಬಂಧಪಟ್ಟಂಗೆ DK Shivakumar ಒಂದು ಮಾತಾಡಿಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ಬಿಟ್ಟಿದ್ದಾರೆ. DK Shivakumar ಹಿಂದೆ ಇದನ್ನ ವಿರೋಧಿಸಿದ್ರವರು, ಕ್ಷಮೆ ಕೇಳಿದ್ದವರು ಸ್ವಾಮೀಜಿಗಳ ಸಮ್ಮುಖದಲ್ಲಿ. ಸಿದ್ದರಾಮಯ್ಯನವರು ತುಟಿ ಎರಡು ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತ. ಇನ್ನು ಹಿರಿಯ ನಾಯಕರಾಗಿರುವಂಥ ಶಾಮನೂರು ಶಿವಶಂಕರಪ್ಪ ಆಗಿರ್ಬೋದು, ಬೇರೆ ಬೇರೆ ನಾಯಕರಾಗಿರ್ಬೋದು, ಈ ಮಾತನ್ನು ಒಪ್ಪಲಿಕ್ಕೆ ತಯಾರಿಲ್ಲ. ಇಂಥ ಸಂದರ್ಭದಲ್ಲಿ MB Patil ಯಾಕೆ ಈ ಕಸರತ್ತನ್ನು ಮಾಡ್ತಾ ಇದ್ದಾರೆ?
ರಂಗನಾಥ್, ಈಗಾಗಲೇ ನೋಡ್ತಾ ಇರೋ ರಾಜಕೀಯ ವಾತಾವರಣ ಪ್ರಮುಖವಾಗಿ ಕಾಂಗ್ರೆಸ್ನಲ್ಲಿ ಲಿಂಗಾಯತ ನಾಯಕತ್ವದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟುತ್ತಾನೆ ಇರ್ತವೆ. ಲಿಂಗಾಯತ ಪ್ರಬಲ ನಾಯಕರು ಕಾಂಗ್ರೆಸ್ನಲ್ಲಿ ಇಲ್ಲ ಅಂತ. ಅದರಲ್ಲೂ ಯಡಿಯೂರಪ್ಪ ಬಳಿಕ ಪ್ಯಾನ್ ಕರ್ನಾಟಕ ಅಂದ್ರೆ ಅಖಂಡ ಕರ್ನಾಟಕಕ್ಕೆ ಪ್ರಸ್ತುತವಾದಂತ ಲಿಂಗಾಯತ ನಾಯಕರು ಯಾರಿದ್ದಾರೆ ಅಂದ್ರೆ ಕಾಂಗ್ರೆಸ್ನಲ್ಲಿ ಅದನ್ನ ಕಂಡು ಬರುವಂತದ್ದು ಕೇವಲ MB ಪಾಟೀಲ್ರು ಮಾತ್ರ. ಯಾಕಂದ್ರೆ ಸಂಪನ್ಮೂಲ ಕ್ರೋಢೀಕರಣ ವಿಚಾರ ಇರ್ಬೋದು, ಸಂಘಟನೆ ವಿಚಾರ ಇರ್ಬೋದು, ಜೊತೆಗೆ ಎಲ್ಲಾ ಭಾಗದ ಲಿಂಗಾಯತರನ್ನ ರೀಚ್ ಆಗುವಂತ ಕೆಪಾಸಿಟಿ ಕೇವಲ MB ಪಾಟೀಲ್ರಿಗೆ ಮಾತ್ರ ಇದೆ. ಈಗ ಅವರ ನಿಲುವನ್ನ ಅಥವಾ ಅವರ ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ ಖಂಡಿತವಾಗ್ಲೂ ಯಡಿಯೂರಪ್ಪ ಅವರ ಬಳಿಕ ಕಾಂಗ್ರೆಸ್ನ ಈಗಾಗಲೇ ವ್ಯಾಕ್ಯೂಮ್ ಏನಿದೆ, ಅಲ್ಲದೆ ಸಮಾಜದಲ್ಲೂ ಕೂಡ ಸಹಜವಾಗಿ ಒಂದು ವ್ಯಾಕ್ಯೂಮ್ ಆಗುತ್ತೆ, ನಾಯಕತ್ವದ ವ್ಯಾಕ್ಯೂಮ್, ಅದನ್ನ ತುಂಬುವಂತ ಪ್ರಯತ್ನ MB Patil ಮಾಡ್ತಾ ಇದ್ದಾರೆ ಅನ್ನುವಂಥ ಸಹಜವಾದಂತ ವಿಚಾರಗಳು ಬೆಳಕಿಗೆ ಬರುತ್ತೆ. ಯಾಕಂದ್ರೆ ಇಷ್ಟು ದಿನ ಅಂದ್ರೆ ಪ್ರಮುಖವಾಗಿ ಆರಂಭದಲ್ಲಿ ವೀರಶೈವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಗಾದೆ ಆಗಿತ್ತು. ವೀರಶೈವ ಲಿಂಗಾಯತ ಒಂದಾಗಿ ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯಂತ ಬೆಳವಣಿಗೆ ಆಗಿತ್ತು. ಲಿಂಗಾಯತವನ್ನ ಮಾತ್ರ ಪ್ರತ್ಯೇಕ ಅಂತ ಅನ್ನುವಂಥ ಒಂದು ಧರ್ಮವನ್ನ ಮಾಡಬೇಕು ಅನ್ನುವಂಥ ಪ್ರಸ್ತಾವನೆ ಇತ್ತು. ಆದ್ರೆ ಈಗ ಪ್ರತ್ಯೇಕವಾದಂಥ ವಿಚಾರವನ್ನ ನಾನು ಹೇಳ್ತಾ ಇಲ್ಲ. ವೀರಶೈವರು ಸೇರಿದಂತೆ ವೀರಶೈವ ಉಪಪಂಗಡಗಳೇನಿದೆ ಅವರೆಲ್ಲರನ್ನೂ ಕೂಡ ಒಗ್ಗೂಡಿಸಿ ನಾನು ಈಗ ಪ್ರತ್ಯೇಕವಾದಂಥ ವಿಚಾರವನ್ನ ಮುಂದಿನ ಚುನಾವಣೆ ಬಳಿಕ, ಅಂದ್ರೆ ಈ ಚುನಾವಣೆ ಯಾವುದೇ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಲ್ಲ ಅದಕ್ಕೂ ಮೊದಲು, ಯಾಕಂದ್ರೆ ಅದಕ್ಕೆ ರಾಜಕೀಯ ಬಣ್ಣವನ್ನ ನೀಡಲಾಗತ್ತೆ. ಬದಲಾಗಿ ಚುನಾವಣೆ ಬಳಿಕ ಎಲ್ಲರನ್ನೂ ಕೂಡ ಒಂದುಗೂಡಿಸಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈಗಾಗಲೇ ತಾತ್ವಿಕ ಭಿನ್ನಾಭಿಪ್ರಾಯ ಏನಿದೆ ಅದನ್ನು ಹೋಗಲಾಡಿಸಿ ಮಾತಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಓಕೆ
ಈ ಮೂಲಕ ಸಂಪೂರ್ಣವಾದ ಸಮಾಜದ ನಾಯಕತ್ವವನ್ನು ತೆಗೆದುಕೊಳ್ಳುವಂತ ಪ್ರಯತ್ನವನ್ನ MB Patil ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.